ಶುಭೋದಯ ವಿದ್ಯಾರ್ಥಿಗಳ. ಮೂರನೇ ಗದ್ಯ ಭಾಗವನ್ನು ಪ್ರಾರಂಭ ಮಾಡೋಣ. ಅದರ ಕರ್ತೃ ಡಾಕ್ಟರ್ ಎಚ್ ನರಸಿಂಹಯ್ಯ. ಮೂರನೇ ಪಾಠದ ಹೆಸರು ಜ್ಯೋತಿಷ್ಯ ಅರ್ಥಪೂರ್ಣವೋ ಅರ್ಥರಹಿತವೋ ಅನ್ನುವಂಥದ್ದು. ವಿದ್ಯಾರ್ಥಿಗಳ, ಮೊದಲು ಕವಿಯ ಒಂದು ಕಿರು ಪರಿಚಯವನ್ನು ಮಾಡ್ತಾ ಹೋಗೋಣ. ಇವರು ಸಾವಿರದ ಒಂಬೈನೂರ ಇಪ್ಪತ್ತ ಒಂದರಲ್ಲಿ ಹುಟ್ಟಿ ಎರಡು ಸಾವಿರದ ಐದರವರೆಗೂ ಜೀವಿಸಿದ್ದಂಥ ವಿಚಾರವಾದಿ, ಗಾಂಧಿವಾದಿ, ಎಚ್ ಎನ್ ಅಂತಲೇ ಸುಪ್ರಸಿದ್ಧರಾದಂತಹ ನಮ್ಮ ಈ ಎಚ್ ನರಸಿಂಹಯ್ಯನವರು ಚಿಕ್ಕಬಳ್ಳಾಪುರ ಜಿಲ್ಲೆ ಗೌರಿಬಿದನೂರು ತಾಲೂಕಿನ ಹೊಸೂರಿನಲ್ಲಿ ಕಡು ಬಡತನದಲ್ಲಿ ಹುಟ್ಟಿ ಬಂದಂಥವರು. ನ್ಯಾಷನಲ್ ಕಾಲೇಜ್ ವಿದ್ಯಾಸಂಸ್ಥೆಯನ್ನು ಕಟ್ಟಿ ಬೆಳೆಸಿದಂಥವರು, ಪ್ರಖರ ವಿಚಾರವಾದಿ, ಬೆಂಗಳೂರು ವಿಶ್ವವಿದ್ಯಾಲಯದಲ್ಲಿ ಕುಲಪತಿಗಳು ಕೂಡ ಆಗಿದ್ದಂಥವರು ಹಾಗೂ ಅಧ್ಯಾಪನ ಹಾಗೂ ಆಡಳಿತ ಮಂಡಳಿ ಎರಡರಲ್ಲೂ ಕೂಡ ಹೆಸರುಗಳಿಸಿ ವೈಜ್ಞಾನಿಕ ಹಾಗೂ ವೈಚಾರಿಕ ಮನೋಧರ್ಮವನ್ನು ಎತ್ತಿ ಹಿಡೀತಾ ಇಂದಿನ ತಲೆಮಾರು ವಿದ್ಯಾರ್ಥಿಗಳ ದೆಸೆಯಲ್ಲಿ ವಿದ್ಯಾರ್ಥಿ ಶಿಕ್ಷಣ ಯಾವ ರೀತಿ ಇದೆ, ಯಾವ ರೀತಿ ಇರಬೇಕು, ಯಾವ ರೀತಿ ವಿಜ್ಞಾನಕ್ಕೆ ಹತ್ತಿರವಾಗಿರಬೇಕು ಅನ್ನುವಂಥದ್ದನ್ನು ಹೇಳ್ತಾ ಮುಕ್ತ ಮನಸ್ಸಿನಿಂದ ಹೋರಾಟ ಮಾಡಿರುವಂಥ ಒಬ್ಬ ನಿಷ್ಪಕ್ಷಪಾತವಾದಿ ಎಚ್ ನರಸಿಂಹಯ್ಯನವರ ಈ ಆತ್ಮಕಥೆಯನ್ನು ಕೂಡ ನಾವು ಬರ್ಕೊಂಡಿದ್ದಾರೆ. ಅವರ ಹೋರಾಟದ ಹಾದಿ ಅನ್ನುವಂಥದ್ರಲ್ಲೂ ಕೂಡ ನಾವು ಕಾಣ್ತಾ ಹೋಗ್ತೀವಿ. ಇವರು ಬರೆದಿರುವಂತಹ ಈ ನಮ್ಮ ಪಾಠದ ಹೆಸರು ಜ್ಯೋತಿಷ್ಯ ಅರ್ಥಪೂರ್ಣವೋ ಅರ್ಥರಹಿತವೋ ಅನ್ನುವಂಥದ್ದು. ವಿದ್ಯಾರ್ಥಿಗಳ ನೋಡಿ, ಅದಕ್ಕೂ ಮೊದಲು ಇಲ್ಲಿ ಆಕಾಶಕಾಯಿಯನ್ನು ನೋಡ್ತೀವಿ. ಆಕಾಶಕಾಯ ಅಂದರೆ ಇದನ್ನು ಖಗೋಳಶಾಸ್ತ್ರ ಅಂತ ಕರಿತೀವಿ. ಖಗೋಳಶಾಸ್ತ್ರ ಅಂದರೆ ಎಲ್ಲನೂ ಬ್ರಹ್ಮಾಂಡ, ಇಡೀ ಎಲ್ಲವೂ ಕೂಡ ಅಡಕವಾಗಿರುವಂಥದ್ದು. ಸೂರ್ಯ ಎಷ್ಟು ದೊಡ್ಡದಾಗಿದೆ ನೋಡಿ, ಆಮೇಲೆ ಬುಧ, ಮಂಗಳ, ಭೂಮಿ, ಆ ಒಂದೊಂದಾಗಿ ಒಂದೊಂದಾಗಿ ಗುರು, ಶುಕ್ರ, ಶನಿ, ಈಗ ಎಲ್ಲ ಗ್ರಹಗಳು ಸೂರ್ಯನ ಸುತ್ತ ಸುತ್ತಾಕುವಂಥದ್ದು ಒಂದು ಚಿತ್ರವನ್ನು ನಿಮ್ಮ ಗಮನಕ್ಕೆ ಇಲ್ಲಿ ತಂದಿರ್ತೀನಿ. ಅದು ಮುಂದೆ ಅನುಕೂಲ ಆಗ್ತದೆ ಇದನ್ನು ನೋಡೋದಕ್ಕೆ. ಏನಪ್ಪ ಈ ಜ್ಯೋತಿಷ್ಯ ಅರ್ಥ ಪೂರ್ಣ ಅಂದರೆ ಇದು ಮೀನಿಂಗ್ಫುಲ್ಲಾ ಅಥವಾ ಮೀನಿಂಗ್ಲೆಸ್ಸಾ ಅನ್ನುವಂಥ ಇಂಗ್ಲೀಷಲ್ಲಿ ಪೂರಕವಾಗಿ ಯಾವುದನ್ನು ನಂಬಬೇಕು, ಯಾವುದನ್ನು ಬಿಡಬೇಕು ಮನುಷ್ಯನಿಗೆ ಸ್ವತಂತ್ರವಾದಂತಹ ಒಂದು ಆ ಅಭಿರುಚಿ, ಆಸಕ್ತಿ ಹಾಗೂ ಸ್ವತಂತ್ರವಾಗಿ ತೆಗೆದುಕೊಳ್ಳುವ ನಿರ್ಧಾರ ಇದರ ಮೇಲೆ ಎಷ್ಟರ ಮಟ್ಟಿಗೆ ಪ್ರಭಾವ ಬೀರ್ತದೆ ಈ ಜ್ಯೋತಿಷ್ಯ ಅನ್ನುವಂಥದ್ದು ಇಂದಿನ ಯುವಜನತೆಯನ್ನು ಯಾವ ಕಡೆಗೆ ಸಾಕ್ ತೆಗೆದುಕೊಂಡು ಹೋಗ್ತಾ ಇದೆ, ಇದೆಲ್ಲವನ್ನು ಕೂಡ ಭಾಳ ಉದಾಹರಣೆಗಳನ್ನು ಕೊಡೋದ್ರ ಮೂಲಕ, ಪ್ರಖರವಾದಂಥ ವಿಚಾರಗಳನ್ನು ಮಂಡಿಸೋದ್ರ ಮೂಲಕ ನಮ್ಮ ಎಚ್ ನರಸಿಂಹಯ್ಯನವರು ಈ ಲೇಖನವನ್ನು ಬರೀತಾ ಹೋಗ್ತಾರೆ. ನೋಡಿ, ಭವಿಷ್ಯವನ್ನು ತಿಳಿದುಕೊಳ್ಬೇಕು ಅಂತ ಕುತೂಹಲ ಯಾರನ್ನೂ ಬಿಟ್ಟಿಲ್ಲ. ಭವಿಷ್ಯ ಅಂತಂದರೆ ನಮ್ಮ ಫ್ಯೂಚರ್, ನಮ್ಮ ಫ್ಯೂಚರ್ ಎಲ್ಲಿ ನಮ್ಮ ಯಾರ ಕೈಲಿದೆಯಪ್ಪ? ನಮ್ಮ ಕೈಲಿದೆಯಾ, ಬೇರೆಯವ್ರ ಕೈಲಿದೆಯಾ? ನಮ್ಮ ಕೈಲಿದೆ. ಅದನ್ನು ತಿಳಿಯೋದು ಅಸಾಧ್ಯವಂತ ಎಲ್ರಿಗೂ ಗೊತ್ತು. ಅಂದರೆ ನಾವು ಹಾರ್ಡ್ ವರ್ಕ್ ಮಾಡಿದ್ರೆ ಅದರ ಎಫರ್ಟು, ಅದರ ಪ್ರ ಅದರ ಲಾಭ ನಮಗೇ ಸಿಕ್ಕುವಂಥದ್ದು. ಆದರೆ ನಮ್ಮ ಒಂದು ಭವಿಷ್ಯವನ್ನು ಬೇರೆ ಒಬ್ಬ ವ್ಯಕ್ತಿ ಬೇರೆದೊಂದು ನಿರ್ವಹಿಸ್ತದೆ ಅಂತಂದರೆ ನಾವೆಲ್ಲ ಏನು ಮಾಡ್ತೀವಿ? ಡಿಪೆಂಡ್ ಆಗ್ತೀವಿ, ಅವ್ರನ್ನ ಅವಲಂಬನೆ ಮಾಡ್ತೀವಿ. ನಮ್ಮ ಸ್ವಂತ ಶಕ್ತಿ, ಸ್ವಂತ ಆಲೋಚನೆಗಳನ್ನು ನಾವು ನಂಬೋದಿಲ್ಲ ಅನ್ನುವಂಥದ್ದು. ಇದನ್ನೇ ಬಂಡವಾಳ ಮಾಡ್ಕೊಂಡಂಥ ಕೆಲವು ಸಾಮಾನ್ಯರನ್ನು ಎದುರಿಸುವಂಥದ್ದು, ವಂಚಿಸುವಂಥದ್ದು, ಈ ರೀತಿಯಾಗಿ ಇರುವಂಥದ್ದು ದುರಂತ ಅಂತ ಹೇಳ್ತಾ ಹೋಗ್ತಾರೆ. ಭವಿಷ್ಯದ ಆಧಾರದ ಮೇಲೆ ಬದುಕು ನಡೆಯೋದಿಲ್ಲ. ಭವಿಷ್ಯ ಯಾರು ಹೇಳ್ತಾರೋ ಅವ್ರ ಪ್ರಕಾರ ನಡೆಯೋದಿಲ್ಲ. ನಾವು ದುಡಿಲೇಬೇಕು, ತಿನ್ನಲೇಬೇಕು, ನಮ್ಮ ಬದುಕನ್ನು ನಾವು ಕಟ್ಕೊಳ್ಳೇಬೇಕು. ಭವಿಷ್ಯಕಾರರ ಮಾತಿನಂತೆ ಯಾವುದೂ ನಿರ್ಧಾರ ಆಗೋದಿಲ್ಲ. ಜೀವನ ಹೇಗಿರ್ತದೋ ಆಗ ಸ್ವೀಕರಿಸೋದು ಬುದ್ಧಿವಂತರ ಲಕ್ಷಣ. ಹೇಗೆ ಬರ್ತದೋ ಆಗ ಹೋಗ್ತಾ ಇರಬೇಕು. ಹೀಗೆ ಜ್ಯೋತಿಷಿಗಳು ಹಿಂಗೆ ಹೇಳಿದ್ದಾರೆ, ಹಾಗೆ ಹೀಗೆ ಅಂತಂದರೆ ಅದು ನಡೆಯಲ್ಲ ಅನ್ನುವಂಥದ್ದು ಒಂದು ಕಿವಿ ಮಾತು. ನೋಡಿ, ಪ್ರಕೃತಿಯ ಘಟನೆಗಳು ಮಾನವನಿಗೆ ಭಯಭಕ್ತಿಯನ್ನುಂಟು ಮಾಡಿದ್ದು ಅವನ ಬಹುಪಾಲು ನಂಬಿಕೆಗಳು ಈ ಹಿನ್ನೆಲೆಯಲ್ಲೇ ರೂಪುಗೊಂಡವ. ನಂಬಿಕೆ ಅಂದರೆ ಏನೋ ಒಂದು ವಿಚಾರ, ಏನೋ ಒಂದು ಮರಣ, ಕನಸು, ಒಂದು ಸಾವು, ಅಥವಾ ಬೇರೆ ಯಾವುದೋ ಒಂದು ರೀತಿಯಾದಂಥ ಭಯ, ಇವೆಲ್ಲವೂ ಕೂಡ ಅವನ ಮನ ನಂಬಿಕೆಯಿಂದಲೇ ಬಂದಂಥವು. ಉದಾಹರಣೆಗೆ ಮಿಂಚು ಗುಡುಗು. ಭೂಮಿ ಹುಟ್ಟುತ್ತಾಗಲೂ ಕೂಡ ಎಲ್ಲ ಗ್ರಹಗಳಲ್ಲಿಯೂ ಮನುಷ್ಯ ವಾಸ ಮಾಡುವಂಥ ಗ್ರಹ ಯಾವುದು? ಭೂಮಿ. ಭೂಮಿ ಮೇಲೆ ಯಾವಾಗ ನೀರು ಬಂತೋ ಅಲ್ಲಿ ನೀರು ಅಂತಂದಮೇಲೆ ಮಳೆ ಊದೇ ಊದಿರ್ತದೆ, ಗುಡುಗು ಸಿಡಿಲು ಬಂತು. ಆಗ ಮನುಷ್ಯ ಆ ಭೂಮಿ ಮೇಲೆ ಹುಟ್ಟಾದ ಮೇಲೆ ಅವನಿಗೆ ಭಯ ಉಂಟು ಮಾಡಿರಬೇಕು. ಏನಪ್ಪ ಆಕಾಶದಲ್ಲಿ ಇಷ್ಟೊಂದು ಮಿಂಚು, ಇಷ್ಟೊಂದು ಗುಡುಗುಗಳು ಅಂತ ಶಬ್ದ ಅಂತ. ಆಮೇಲೆ ಮಧ್ಯಾಹ್ನ ಗ್ರಹಣ ನಡೆದಾಗ ಕತ್ತಲು ಮುಸುಕಿದ್ದು ಎಂತಹ ಧೈರ್ಯಶಾಲಿ ಆದಿಮಾನವನಿಗೂ ನಡುಕವನ್ನುಂಟು ಮಾಡಿರಬೇಕು. ಗ್ರಹಣ ಅಂದರೆ ಸೋಲಾರ್ ಎಕ್ಲಿಪ್. ನೋಡಿ, ಗ್ರಹಣ ಆದಾಗ ಅಲ್ಲಿ ಸೂರ್ಯನನ್ನು ಮರೆ ಮಾಡುತ್ತೆ. ಆ ಸೂರ್ಯ ಮರೆ ಮಾಡುವಂತಹ ಒಂದು ಕತ್ತಲೆಯ ಸನ್ನಿವೇಶ ಯಾವಾಗಲೂ ಬೆಳಕಿದ್ದಂಥದ್ದು ಏಕಾಏಕಿ ಕತ್ಲೆ ಆದರೆ ಓ ಏನೋ ಅಪಚಾರ ಆಗಿರಬೇಕು, ಹಾಗೆ ಹೀಗೆ ಎನ್ಕಂದು ಅವನಿಗೆ ಭಯ ಉಂಟು ಮಾಡಿರಬೇಕು. ಈ ಭೂಕಂಪವು ಅವನಿಗೆ ದಿಗಿಲನ್ನು ತಂದಿರಬೇಕು. ಭೂಕಂಪ ಅಂದರೆ ಭೂಮಿ ನಡುಗುವಂಥದ್ದು, ಅರ್ಥ್ಕ್ವೇಕ್. ಆ ಭೂಮಿ ನಡುಗ್ತಾ ಇದ್ದರೆ ಅದು ಕೂಡ ಅವನಿಗೆ ಭಯ. ಹಾಗೆಯೇ ಕನಸು, ರೋಗ, ಸಾವು ಇವೆಲ್ಲ ಅವನಿಗೆ ರಹಸ್ಯಗಳಾಗಿರಬೇಕು. ಕುತೂಹಲದಿಂದ ಹಂತ ಹಂತವಾಗಿ ಹಂತ ಹಂತವಾಗಿ ಯಾಕೆ ಹೀಗೆ ಅಂತೇಳಿ ಅವನೇನು ಮಾಡ್ದ, ಪ್ರಶ್ನೆ ಮಾಡ್ತಾ ಬಂದ. ವಿಜ್ಞಾನ ಅಂದರೆ ಪ್ರಶ್ನೆ ಕೇಳುವಂಥದ್ದು. ಪ್ರಶ್ನೆ ಕೇಳ್ದೇ ನಾವು ಉತ್ತರವನ್ನು ನಮ್ಮ ನಿರ ನಮ್ಮ ಒಂದು ಸಮಾಧಾನವನ್ನು ತಂದುಕೊಳ್ಳೋಕೆ ಸಾಧ್ಯ ಇಲ್ಲ. ನಿರಂತರ ನಿರಂತರ ಪ್ರಯೋಗಶೀಲವಾದಂಥದ್ದು ವಿಜ್ಞಾನ. ಹಾಗೆ ನಿರಂತರವಾಗಿ ಅದು ಎಲ್ಲರಿಗೂ ಸಾರ್ವತ್ರಿಕವಾದಂಥ ವಿಚಾರವೇ ಸೈನ್ಸ್, ವಿಜ್ಞಾನ. ಅಂಥದ್ರಲ್ಲಿ ಈ ಕನಸು, ಮಲಗಿದ ತಕ್ಷಣ ನಮಗೆ ಒಂದು ಕನಸು ಬರ್ತದೆ, ಅಥವಾ ರೋಗ, ಅಥವಾ ಒಂದು ಸಾವು, ಇವೆಲ್ಲವೂ ಕೂಡ ಅವನಿಗೆ ರಹಸ್ಯವಾಗಿ ಕಾಡಿ ಕಾಡಿ ಕಾಡಿ, ಓ ಈಗ ಮಾಡಿದ್ರೆ ಈಗಾಯ್ತದೇನೋ, ಈಗಂದರೆ ಹೀಗೆ ಮಾಡಿದ್ರೆ ಇದು ಸರೋಗ್ತದೇನೋ ಅಂತೇಳಿ ಅವನು ಭಯಭೀತ ವಾತಾವರಣದಲ್ಲಿ ಬದುಕಬೇಕಾದಂಥ ಪರಿಸ್ಥಿತಿ ಬಂತು ಅನ್ನುವಂಥದ್ದು. ಮೊದಲಿಗೆ ಈ ಜ್ಯೋತಿಷ್ಯ ಎಲ್ಲಿತ್ತಪ್ಪ, ಎಲ್ಲಿಂದ ಬಂತು ಅಂತಂದರೆ ಖಗೋಳಶಾಸ್ತ್ರದಲ್ಲಿ ಕಂಡುಬರುತ್ತದೆ. ಇಲ್ಲಿ ಪ್ರಾಚೀನ ಜ್ಯೋತಿಷ್ಯದ ಉಗಮ, ಜ್ಯೋತಿಷ್ಯ ಎಲ್ಲಿ ಹುಟ್ಟು ಬಂತು ಅಂದರೆ ಖಗೋಳಶಾಸ್ತ್ರ. ಖಗೋಳ ಅಂತಂದರೆ ಇಡೀ ಆಕಾಶಕಾಯ. ಇಲ್ಲಿ ಇಡೀ ಆಕಾಶಕಾಯ ಅಂತಂದರೆ ಸೂರ್ಯ, ಗ್ರಹಗಳು, ನಕ್ಷತ್ರಗಳು, ಎಲ್ಲ ಸೌರಮಂಡಲವನ್ನು ಖಗೋಳಶಾಸ್ತ್ರ ಎಂದು ಕರೆಯುತ್ತೇವೆ. ಆ ಖಗೋಳಶಾಸ್ತ್ರದಲ್ಲಿ ಕಂಡುಬರ್ತದೆ ಈ ಜ್ಯೋತಿಷ್ಯ ಶಾಸ್ತ್ರ. ಖಗೋಳಶಾಸ್ತ್ರವು ವಿಜ್ಞಾನವಾದ್ದರಿಂದ ಅದು ಬೆಳೆಯುತ್ತಾ ಬಂದಿದೆ. ಖಗೋಳಶಾಸ್ತ್ರ ಬಿಕಮ್ ಸೈನ್ಸ್. ಖಗೋಳಶಾಸ್ತ್ರದಲ್ಲಿ ಮೊದಲು ಏನು ಹೇಳ್ತಾ ಇದ್ರು? ಸೂರ್ಯ, ಚಂದ್ರ, ಗ್ರಹ, ಎಲ್ಲ ನಕ್ಷ ಎಲ್ಲ ಊರು ದೇವತೆಗಳು ಹಾಗೆ ಹೀಗೆ ಅಂತೆಲ್ಲ ಹೇಳ್ತಾ ಇದ್ರು. ಆವಾಗ ನಿರಂತರವಾಗಿ ಸಂಶೋಧನೆ ನಡೀತು. ಆ ಗೆಲಿಲಿಯೋ ಟೆಲಿಸ್ಕೋಪ್ ಮೂಲಕ ಎಲ್ಲವನ್ನು ಕಂಡಿಡಿದು ಅದನ್ನು ನೋಡಿ ಇದು ಗ್ರಹಗಳು, ಇದು ಸೂರ್ಯ ನಕ್ಷತ್ರ, ಚಂದ್ರ ಉಪಗ್ರಹ, ಸ್ಯಾಟಲೈಟ್ ಅಂತೆಲ್ಲ ಹೇಳಾದ ಮೇಲೇ ಅದು ಸೈನ್ಸ್ ಆಯ್ತಾ ಬಂತು. ಸೈನ್ಸ್ ಅಂದರೆ ಎಲ್ಲರೂ ಒಪ್ಪಿಕೊಳ್ಳುವಂತಹ ವಿಷಯ, ಸಾರ್ವತ್ರಿಕವಾದಂಥ ವಿಷಯ. ಅದು ಭೌತಿಕವಾಗಿ ನಮ್ಮ ಮುಂದೆನೇ ಅದರ ಸತ್ಯವನ್ನು, ಸತ್ವವನ್ನು ತಿಳಿಸುವಂಥದ್ದೇ ಸೈನ್ಸ್, ವಿಜ್ಞಾನ. ಉದಾಹರಣೆಗೆ ಒಂದು ಬಾಡಿನ ಇಲ್ಲಿ ಒಂದು ಕೂದು ಅದರ ಬಾಡಿಯನ್ನು ಇಂಟರ್ಸೆಕ್ಷನ್, ಅದರ ಭಾಗಗಳನ್ನು ನಾವು ನೋಡ್ದು ನೋಡಿ ಔಷಧಿ ಕೊಡೋದಕ್ಕೂ ಪಾಶ್ಚಾತ್ಯರಲ್ಲಿ ಕೊಟ್ಟರು ಒಂದೇ, ಇಲ್ಲಿ ಕೊಟ್ಟರು ಒಂದೇ, ಒಂದೇ ಔಷಧಿ, ಅದು ಸೈನ್ಸ್. ಉದಾಹರಣೆಗೆ ಟೂ ಪ್ಲಸ್ ಟೂ ನೀನು ಇಂಡಿಯಾದಲ್ಲಾರು ಕೂಡಾಕು ಹೊರಗಡೆ ಎಲ್ಲಾರು ಕೂಡಾಕು ಫೋರ್ ಅಂದರೆ ಆ ಥರದ ವಿಚಾರಗಳು ಮಾತ್ರ ಎಲ್ಲರಿಗೂ ಸಾರ್ವತ್ರಿಕವಾದಂಥವು ಮಾತ್ರ ಅದು ವಿಜ್ಞಾನ ಅಂತ ಅನ್ಸ್ಕೋತದೆ. ವಿಜ್ಞಾನ ಅಂದರೆ ಎಲ್ಲ ಪ್ರಯೋಗಗಳು. ಪ್ರಯೋಗ ಮೀನ್ಸ್ ಪ್ರಾಕ್ಟಿಕಲ್ಲಾಗಿ ಅದು ಕಣ್ಣಿಗೆ ಕಾಣಬೇಕು, ಸತ್ಯವಾಗಿರಬೇಕು, ಹಾಗೂ ತಾತ್ಕಾಲಿಕವಾಗಿದ್ದು ತಾತ್ಕಾಲಿಕ ಅಂತಂದರೆ ಅದು ಹೇಳಿದ್ದೆ ಅಲ್ಲ, ಅದಕ್ಕಿಂತ ಮುಂದೆ ಹೋಗ್ಬೋದು ಸಂಶೋಧನೆ ಮಾಡ್ತಾ ಮಾಡ್ತಾ ಹೋದಂಗೆ. ಅಧಿಕಾರಯುಕ್ತವಾಗಿ ಕುರುಡಾಗಿ ಅದು ಮಾತನಾಡುವುದಿಲ್ಲ. ಸೈನ್ಸ್ಗೆ there is no power ಅಂದರೆ ಅಧಿಕಾರ ಅಂದರೆ ಅಧಿಕಾರಯುತವಾಗಿ ಚಲಾಯಿಸೋದಲ್ಲ ಅದು. ಸತ್ಯ ಇದ್ದರೆ ಒಪ್ಕೋತಾರೆ, ಇಲ್ಲ ಅಂದರೆ ಬಿಟ್ಬಿಡ್ತಾರೆ. ಸತ್ಯ ಇದ್ದರೆ ಮಾತ್ರ ಅದು ಸೈನ್ಸ್. ಹಾಗೆಯೇ ಅದು ಕುರುಡಾಗಿ ಮಾತಾಡೋದಿಲ್ಲ, ಬ್ಲೈಂಡ್ ಬ್ಲೈಂಡಾಗಿ ಮಾತಾಡೋದಿಲ್ಲ. ವಿಜ್ಞಾನದ ಎಲ್ಲ ಸಿದ್ಧಾಂತಗಳು, ನಿಯಮಗಳು ಹೊಸ ಸಂಶೋಧನೆಯ ಬೆಳಕಿನಲ್ಲಿ ಪುನರ್ರಚಿತವಾಗುತ್ತವೆ. ಯಾವುದೇ ಒಂದು ಮ್ಯಾಟ್ರ್ ಆಗಲಿ, ಯಾವುದೇ ಒಂದು ವಿಚಾರ ಆಗಲಿ, ವಿಜ್ಞಾನ ಅಂತಂದರೆ ಸಿದ್ಧಾಂತ, ನಿಯಮಗಳು ಪದೇ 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 ಅದು ಸಂಶೋಧನೆಗೆ ಒಳಗಾಗ್ತಾನೇ ಇರಬೇಕು. ಉದಾಹರಣೆಗೆ ಚಂದ್ರನ ಮೇಲೆ ನೀರಿದೆ ಅಂತ ಕಂಡುಹಿಡಿದ್ರು. ನೀರಿದೆ ಹಾಗೆ ಹೀಗೆ ಅಂತ ಏನೋ ಹುಡುಕೋದು ಮಾಡಿದ್ರು. ಮತ್ತು ಬಿಗ್ ಬ್ಯಾಂಗ್ ಅಂತ ಏನೋ ಅದು ಚಂದ್ರನನ್ನು ಅಥವಾ ಮಂಗಳ ಗ್ರಹ ಒಂದು ಮಂಗಳ ಗ್ರಹದಲ್ಲಿ ಚಂದ್ರನ ಗ್ರಹಕ್ಕೆ ಹೋಗಿ ಬಂದರು. ಆಗ ಮಂಗಳ ಗ್ರಹದಲ್ಲಿ ನೀರಿದೆಯಾ ಅಂತ ಕಂಡುಹಿಡಿದ್ರು. ಅಂತ ಮಂಗಳ ಗ್ರಹದಲ್ಲಿ ಅದರಲ್ಲಿ ಅಲ್ಲಿರುವಂತಹ ಸಂಶೋಧನೆ ಮಾಡೋದ್ರಿಂದ ಕೆಲವು ವಿಜ್ಞಾನಿಗಳಿಗೆ ಮೊನ್ಮೊನ್ನೆ ಅವ್ರಿಗೂ ಕೂಡ ನೋಬೆಲ್ ಪ್ರಶಸ್ತಿ ಬಂತು. ಹಾಗೆಯೇ ಸಂಶೋಧನೆ ಪದೇ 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 ಸಂಶೋಧನೆ ಆಗ್ತಾ ಇರುವಂಥದ್ದೇ ಸೈನ್ಸ್. ಯಾವುದೇ ಒಂದು ವಿ ವಿಷಯ ವಿಜ್ಞಾನ ಅನ್ಸ್ಕೋಬೇಕಾದ್ರೆ ಅದರಲ್ಲಿ ಏನಿರಬೇಕಪ್ಪ ಅಂದರೆ ವಸ್ತುನಿಷ್ಠತೆ. ವಸ್ತುನಿಷ್ಠತೆ ಅಂತಂದರೆ ಅದು ಕರೆಕ್ಟಾಗಿ ಸರಿಯಾಗಿರಬೇಕದು. ಪುನರಾವೃತ್ತಿಯ ಸಾಮರ್ಥ್ಯ, ಎಗೈನ್ ಎಗೈನ್ ಅದನ್ನು ನಾವು ಪರೀಕ್ಷೆ ಮಾಡುವಂತಹ ಒಂದು ಅವಕಾಶ. ದೃಢತೆ, ದೃಢತೆ ಮೀನ್ಸ್ ಡ್ಯೂರಬಿಲಿಟಿ. ವಿಶ್ವಮಾನ್ಯತೆ, ಅದು ಎಲ್ಲ ಪ್ರಪಂಚದ ಎಲ್ಲರಿಗೂ ಕೂಡ ಅದು ಇಡಿಸ್ಬೇಕು, ಅದು ಸೈನ್ಸ್. ಈ ಎಲ್ಲ ರೀತಿಯ ಅಂಶಗಳನ್ನು ತೃಪ್ತಪಡಿಸಬೇಕಾಗುತ್ತದೆ. ತೃಪ್ತಿಪಡಿಸಿ ವಿಜ್ಞಾನದ ಎಲ್ಲ ಶಾಖೆಗಳು ಅಪೂರ್ಣತೆಯಲ್ಲಿಯೇ ಆರಂಭವಾಗುತ್ತವೆ. ಮೊದಲು ಟೆಲಿಸ್ಕೋಪ್ ಕಂಡುಹಿಡಿಯೋದಕ್ಕೂ ಮೊದಲು ಕಣ್ಣಿಂದ ನೋಡಬೇಕಾಗಿತ್ತು. ಆಕಾಶದಲ್ಲಿ ಸೂರ್ಯನನ್ನು ನೋಡೋಕ್ಕಾಗಲ್ಲ, ತುಂಬ ಅದು ಕಣ್ಣಿನ ಜಾಸ್ತಿ ಬಿಟ್ಟರೆ ಕಣ್ಣಿನ ದೃಷ್ಟಿನೇ ಹೊರ್ಟೋಗುತ್ತೆ. ಚಂದ್ರನ ನೋಡ್ಬೋದು, ಹಗಲೊತ್ತು ನಕ್ಷತ್ರಗಳನ್ನು ನೋಡೋಕ್ಕಾಗಲ್ಲ. ಹಾಗೆ ಅಲ್ಲಿರುವಂತಹ ಜ್ಞಾನದ ಕೊರತೆ ಹಾಗೂ ಒರಟಾದ ಉಪಕರಣಗಳ ಸಂದರ್ಭದಲ್ಲಿ ತಪ್ಪು ಗ್ರಹಿಕೆಗಳು ಕೂಡ ಈ ಬಗ್ಗೆ ಬಂದಿರ್ಬೋದು, ಅದು ಅಪೂರ್ಣತೆ ಕಾರಣ ಆಗ್ತದೆ. ಹಾಗಂತ ನಿರಂತರವಾದಂಥ ಸತ್ಯಶೋಧನೆಯ ಹಂಬಲ ವಿಜ್ಞಾನದ ಮಹೋನ್ನತಿಯಾಗಿದೆ. ಪ್ರತಿದಿನ ಸಂಶೋಧನೆ ಮಾಡಿ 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 ಹೋಗ್ತಾ ಅದನ್ನು ಒಂದು ಹಂತಕ್ಕೆ ತೆಗೆದುಕೊಂಡು ಹೋಗುವಂಥದ್ದೇ ಸೈನ್ಸ್, ವಿಜ್ಞಾನ ಅನ್ನುವಂಥದ್ದು. ಮುಂದಿನ ಪೇಜಲ್ಲಿ ವಿಜ್ಞಾನ ಇತರ ಶಾಖೆಗಳಂತೆ ಪ್ರಾಚೀನ ಖಗೋಳಶಾಸ್ತ್ರ ಸಹ ಹಲವಾರು ತಪ್ಪು ಗ್ರಹಿಕೆಗಳನ್ನು ಪಡೆದುಕೊಂಡಿತ್ತು.
ವಿಜ್ಞಾನದ ಇತರ ಶಾಖೆಗಳಂತೆ ಅದು ಕೂಡ ಯಾವುದು ಖಗೋಳಶಾಸ್ತ್ರ. ಏನು ಗ್ರಹಗಳು, ನಕ್ಷತ್ರಗಳು, ಆಕಾಶಕಾಯಗಳು, ಉಲ್ಕೆಗಳು ಏನಿದೆಯಲ್ಲ ಅದು ಕೂಡ ತಪ್ಪು ಗ್ರಹಿಕೆಗಳನ್ನು ಪಡ್ಕೊಂಡಿತ್ತು. ನಕ್ಷತ್ರ ಖಚಿತವಾದ ಆಕಾಶ ಮತ್ತು ಚಂದ್ರ ಮೊದಲಿನಿಂದಲೂ ಮನುಷ್ಯನನ್ನು ಆಕರ್ಷಿಸಿದವ. ರಾತ್ರಿ ಹೊತ್ತು ಟೆರೆಸ್ ಮೇಲೆ ಮಲಿಕೊಂಡ್ರೆ ನಾವು ಆಕಾಶದಲ್ಲಿ ಚಂದ್ರ ಮತ್ತು ನಕ್ಷತ್ರ ಎರಡೂ ಕೂಡ ಅವು ಕಾಣ್ತವೆ. ಮನುಷ್ಯನ ಕುತೂಹಲ, ಏನಪ್ಪ ಇಷ್ಟು ದೂರದಲ್ಲಿ ಯಾರು ಅದನ್ನು ಇಷ್ಟು ಬೆಳಗ್ತಾ ಇದೆಯಲ್ಲ, ಹೇಗೋಯ್ತು ಮೇಲೆ ನಕ್ಷತ್ರ, ಆಕಾಶ ಹೆಂಗ್, ಆಕಾಶ ಎಲ್ಲಿವರೆಗೂ ವಿಶಾಲವಾಗಿದೆ, ಚಂದ್ರ ಹೆಂಗೋದ, ಇವೆಲ್ಲ ಕುತೂಹಲ ಒಂಥರ ತುಂಬ ಆಕರ್ಷಣೆ ಆಯಿತು. ಈ ಕುತೂಹಲ ಮತ್ತು ಸೂಕ್ಷ್ಮ ನಿರೀಕ್ಷಣಾ ಶಕ್ತಿ ಇರುವ ಜನರು ಅವುಗಳ ಬಗ್ಗೆ ಮತ್ತಷ್ಟು ತಿಳಿಯಲು ಪ್ರಯತ್ನಿಸಿದರು. ದಿನೇ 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 ಅವ್ರಿಗೆ ಅದರ ಬಗ್ಗೆ ಕುತೂಹಲ ಮೂಡಿ ಅದರ ಬಗ್ಗೆ ಸಂಶೋಧನೆ ಮಾಡೋದಕ್ಕೆ ಅವರು ಶುರು ಮಾಡಿದ್ರು. ಆಗ ವಿಷಯವನ್ನು ತಿಳಿಯಲು ಅವರಿಗೆ ಕಣ್ಣು ಮಾತ್ರ ಏಕೈಕ ಸಾಧನವಾಗಿತ್ತು. ಯಾವುದೇ ಒಂದು ಉಪಕರಣ ಇರಲಿಲ್ಲ. ಅತ್ಯಾಧುನಿಕವಾದಂತಹ ಒಂದು ಒಳ್ಳೆ ದೃಢತೆ ಇರುವಂಥ ಒಳ್ಳೆ ಚೆನ್ನಾಗಿರುವಂಥ ಉಪಕರಣವಾಗಿರಲಿಲ್ಲ. ಪ್ರಾಚೀನ ಖಗೋಳಶಾಸ್ತ್ರ ಹಾಗೂ ಜ್ಯೋತಿಷ್ಯದ ಪ್ರಕಾರ ಒಂಬತ್ತು ಗ್ರಹಗಳಿವೆ. ಈ ಖಗೋಳಶಾಸ್ತ್ರ ಮತ್ತು ಜ್ಯೋತಿಷ್ಯದ ಪ್ರಕಾರ ಒಂಬತ್ತು ಗ್ರಹಗಳು. ಅವು ಯಾವಪ್ಪ ಅಂದರೆ ಅಂಡರ್ಲೈನ್ ಮಾಡ್ಕೊಳ್ಳಿ: ಸೂರ್ಯ, ಚಂದ್ರ, ರಾಹು, ಕೇತು, ಬುಧ, ಶುಕ್ರ, ಮಂಗಳ, ಗುರು ಮತ್ತು ಶನಿ. ಇವಿಷ್ಟು ಗ್ರಹಗಳು. ಆದರೆ ಸೂರ್ಯಚಂದ್ರರು ಗ್ರಹಗಳಲ್ಲ. ಸೂರ್ಯಚಂದ್ರ ಗ್ರಹಗಳಲ್ಲ. ಸೂರ್ಯ ನಕ್ಷತ್ರ ಆದರೆ ಚಂದ್ರ ಉಪಗ್ರಹ. ಇದರ ಜೊತೆಗೆ ರಾಹು ಕೇತು ಕೇತುಗಳು ಅಸ್ತಿತ್ವದಲ್ಲಿ ಇಲ್ಲವೇ ಇಲ್ಲ. ಇನ್ನು ಇವು ಅವರ ಕಲ್ಪನೆಯ ಕೃತಕ ಬಿಂದುಗಳು. ಜ್ಯೋತಿಷ್ಯದ ಆಧಾರದ ಮೇಲೆ ಒಂಬತ್ತು ಗ್ರಹಗಳಲ್ಲಿ ಎರಡು ಗ್ರಹಗಳೇ ಅಲ್ಲ. ಇದರಲ್ಲಿ ಜ್ಯೋತಿಷಿಗಳು ನಿಖರವಾದಂಥ ಕಾ ಕಾಲದ ಪರಿಕಲ್ಪನೆ ಇರಲಿಲ್ಲವಾದರೂ ಅದರ ಪ್ರಾಮುಖ್ಯತೆ ಜ್ಯೋತಿಷ್ಯದಲ್ಲಿ ಹೆಚ್ಚಾಗಿ ಕಂಡುಬರ್ತದೆ ನೋಡಿ. ಆದರೆ ಜ್ಯೋತಿಷ್ಯದ ಪ್ರಕಾರ ಒಂಬತ್ತು ಗ್ರಹಗಳಿವೆ. ಆ ಗ್ರಹಗಳನ್ನು ಇಲ್ಲಿ ಜ್ಯೋತಿಷ್ಯದಲ್ಲಿ ಮಾತ್ರ ಉಳಿಸ್ಕೊಂಡ್ರು ಅನ್ನುವಂಥದ್ದು. ವಿಜ್ಞಾನದ ಪ್ರಕಾರ ಗ್ರಹಗಳು ಸೂರ್ಯನ ಭಾಗಗಳು. ಅಕಾರ್ಡಿಂಗ್ ಟು ಸೈನ್ಸ್, ವಿಜ್ಞಾನದ ಪ್ರಕಾರ ಗ್ರಹಗಳಿದೆಯಲ್ಲ ಇವೆಲ್ಲ ಯಾವುವು? ಈ ಸೂರ್ಯನನ್ನು ಬಿಟ್ಟರೆ ಉಳಿದಂಥ ಎಲ್ಲ ಗ್ರಹಗಳು ಅವೆಲ್ಲವೂ ಕೂಡ ಸೂರ್ಯನ ಭಾಗಗಳು, ಸುತ್ತಮುತ್ತ ಇರುವಂಥವು, ಸೂರ್ಯನನ್ನು ಸುತ್ತ ಹಾಕ್ತಾ ಇರುವಂಥವು. ಒಂದು ಒಂದು ಕಕ್ಷೆಯಲ್ಲಿ, ಕಕ್ಷೆ ಅಂತಂದರೆ ಒಂದು ಆರ್ಬಿಟ್ ಅಂತ, ಒಂದು ಪಥ, ಆ ಪಥದಲ್ಲಿ ಚಲಿಸ್ತಾ ಇದ್ದಾವೆ ಸುತ್ತ. ಆ ಚಿತ್ರ ನೀವು ನೋಡಿದ್ರೆ ಗೊತ್ತಾಗುತ್ತೆ. ಆದ್ದರಿಂದ ಅವುಗಳನ್ನು ಸೂರ್ಯನ ರೀತಿಯ ಭೌತಿಕ ಸ್ವರೂಪವನ್ನೇ ಪಡೆದುಕೊಂಡಿವೆ. ನೋಡಿ, ಸೂರ್ಯ ಹೇಗಿದೆಯೋ ಹಾಗೇನೇ ಅದರ ರೂಪ, ಭೌತಿಕ ಅಂತಂದರೆ ಫಿಸಿಕಲ್, ಆ ರೂಪವನ್ನು ಪಡ್ಕೊಂಡು ತಾವು ಸುತ್ತುತ್ತಾ ಸುತ್ತುತ್ತಾ ಸೂರ್ಯನ ಸುತ್ತುತ್ತಾ ಸುತ್ತುತ್ತಾ ಇದ್ದಾವೆ. ಭೌತ ವಸ್ತುವಿನ ದೊಡ್ಡ ರಾಶಿಗಳಾಗಿರುವ ಗ್ರಹಗಳು ಭೂಮಿಯಿಂದ ಮಿಲಿಯನ್ಗಟ್ಟಲೆ ಮೈಲುಗಳ ದೂರದಲ್ಲಿವೆ. ನೋಡಿ, ಮಿಲಿಯನ್ ಅಂತಂದರೆ ಇಲ್ಲಿ ನಿಮ್ಗೆ ಗೊತ್ತಾಗುತ್ತೆ ಹತ್ತು ಲಕ್ಷ ಮೈಲಿಗಳು. ಒಂದು ಮಿಲಿಯನ್ಗೆ ಹತ್ತು ಲಕ್ಷ ಮೈಲಿ. ಹತ್ತು ಲಕ್ಷ ಮೈಲಿ ಅಂತಂದರೆ ಒಸಿ ದೂರ ಆಗ್ತಾ ಅಬ್ಬಬ್ಬ. ಇವು ತಮಗೆ ತಾವು ಸುತ್ತುತ್ತಾ ಇದ್ದಾವೆ. ಇವು ಮನುಷ್ಯನ ಜೀವನದ ಘಟನೆಗಳ ಮೇಲೆ ಪ್ರಭಾವ ಬೀರುತ್ತವೆ ಎಂಬುದು ಗ್ರಹಿಸುವುದು ಅಸಾಧ್ಯ. ಇಲ್ಲಿ ಲೇಖಕರು ಹೇಳ್ತಾ ಇರುವಂಥದ್ದು, ಹತ್ತು ಲಕ್ಷ ಮೈಲಿ ದೂರದಲ್ಲಿರುವಂತಹ ಆ ಗ್ರಹಗಳು ಭೂಮಿಯ ಮೇಲೆ ಇರುವಂಥ ಮನುಷ್ಯನ ಮೇಲೆ ಪ್ರಭಾವ ಬೀರುತ್ತವೆ ಅನ್ನೋದಕ್ಕೆ ಹೇಗೆ ಸಾಧ್ಯ? ಇದು ಅಸಾಧ್ಯ. ಮನುಷ್ಯನ ಎಲ್ಲ ಗುಣಗಳನ್ನು ಗ್ರಹಗಳಿಗೆ ಆರೋಪಿಸುವುದು ಹಾಸ್ಯಾಸ್ಪದ. ಏನೇ ಒಂಚೂರು ಹಾಗೆ ಹೀಗೆ ಆದರೆ, ಓ ಗ್ರಹಗತಿ ಸರಿ ಇಲ್ಲಪ್ಪ ನಿನಗೆ ಅಂತ ಹೇಳುವಂಥದ್ದು ಒಂದು ತಮಾಷೆಯಾಗಿ ಕಾಣಿಸ್ತದೆ. ಗ್ರಹಗಳ ಸ್ಥಾನಗಳು ಶುಭ ಅಶುಭ, ಸ್ನೇಹಪರ, ಶತ್ರುಗಳು ಸೇಡಿನ ಭಾವನೆಯನ್ನು ಹೊಂದುವವು ಆಗುತ್ತವೆ ಎಂಬ ನಂಬಿಕೆ ಪ್ರಚಲಿತವಾಗಿದೆ. ಇಲ್ಲಿ ಒಂಬತ್ತು ಗ್ರಹಗಳಿವೆಯಲ್ಲ, ಈ ಜ್ಯೋತಿಷ್ಯದ ಪ್ರಕಾರ ಇವೇನು ಮಾಡ್ತವೆ? ಮನುಷ್ಯನ ಈ ಒಳಿತು ಕೆಡುಕು, ಶತ್ರುಗಳು, ಸೇಡು ಇವೆಲ್ಲ ಹೊಂತವೆ ಅನ್ನುವಂಥದ್ದು ಇವತ್ತು ದಿನ ಎಲ್ಲ ಜನಗಳಲ್ಲಿ ಇರುವಂಥದ್ದು. ನಮ್ಮ ಪ್ರಾಚೀನ ಜನಾಂಗದಲ್ಲಿ ತಪ್ಪಾಗಿ ಒರಟು ಒರಟಾಗಿ ರೂಪುಗೊಂಡ ವಿಚಾರಗಳು ವಿಜ್ಞಾನ ಮತ್ತು ತಂತ್ರಜ್ಞಾನದ ಯುಗದಲ್ಲೂ ಹೆಚ್ಚಿನ ಪ್ರಭಾವವನ್ನು ಬೀರ್ತಾ ಇರೋದು ದುರದೃಷ್ಟಕರ. ಆವತ್ತಿನ ದಿನ ಏನೂ ಟೆಕ್ನಾಲಜಿ ಇರಲಿಲ್ಲ. ಈ ದಿನ ಈಗ ಚಂದ್ರನ ಹತ್ರ ಹೋಗಿದ್ದಾರೆ, ಮಂಗಳನ ಹತ್ರ ಹೋಗಿ ನಾವು ಬಂದಿದ್ರೂ ಕೂಡ ಇವತ್ತಿಗೂ ಕೂಡ ಈ ಜನ ತಂತ್ರಜ್ಞಾನ ಯುಗದಲ್ಲೂ ಈ ಜ್ಯೋತಿಷ್ಯದ ಬಗ್ಗೆ ಪ್ರಭಾವ ಬೀರಿರುವಂಥದ್ದು ಒಂದು ದುರದೃಷ್ಟಕರ ಅಂತ ಇಲ್ಲಿ ಲೇಖಕರು ಹೇಳ್ತಾ ಹೋಗ್ತಾರೆ. ಇನ್ನು ಮುಂದಿನದರಲ್ಲಿ ಜ್ಯೋತಿಷ್ಯವು ಯಾವ ರೀತಿ ಇರ್ತದಪ್ಪ ಅಂತ ನೋಡ್ತಾ ಹೋಗೋಣ. ಜ್ಯೋತಿಷ್ಯನ ಹೇಗೆ ಮಾಡ್ತಾರೆ? ಇಲ್ಲಿ ಮೂರು ಕಾಲಗಳಿರ್ತವೆ. ಒಂದು ರಾಹುಕಾಲ, ಗುಳಿಕ ಕಾಲ, ಯಮಗಂಡ ಕಾಲ. ಈ ಮೂರು ಅಂಶಗಳನ್ನು ಅಡಿಪಾಯವಾಗಿ ಹೊಂದಿದೆ. ಈಗ ಕ್ಯಾಲೆಂಡರ್ನ ನೀವು ನೋಡಿರ್ತೀರ, ಅದರಲ್ಲೆಲ್ಲ ದಿನ ದಿನನಿತ್ಯ ವಿಚಾರಗಳನ್ನು ಈ ಈ ವೇಳೆಯಲ್ಲಿ ರಾಹುಕಾಲ, ಈ ಟೈಮಲ್ಲಿ ಗುಳಿಕ ಕಾಲ, ಕೆಲವು ಸಂದರ್ಭಗಳಲ್ಲಿ ಯಮಗಂಡ ಕಾಲ.
ಈ ಮೂರೂ ಅಂಶಗಳನ್ನು ಒಂದು ದಿನದಲ್ಲಿ ಒಳಗೊಂಡಿರುವಂಥದ್ದು. ಇನ್ನು ರಾಹು ಕೇತುಗಳೇ ಅಸ್ತಿತ್ವದಲ್ಲಿ ಇಲ್ಲದೇ ಇರುವಾಗ ರಾಹುಕಾಲ ಗುಳಿಕ ಕಾಲ ಹೇಗೆ ಬರ್ತದೆ, ಯಾವ ಅರ್ಥವೂ ಇರೋದಿಲ್ಲ ಅಂತ ಇಲ್ಲಿ ಲೇಖಕರು ಹೇಳ್ತಾ ಹೋಗ್ತಾರೆ. ಇನ್ನು ಜ್ಯೋತಿಷ್ಯದ ಪ್ರಕಾರ ರಾಹುಕಾಲದಲ್ಲಿ ಪ್ರಯಾಣ ಮಾಡಬಾರ್ದು, ರಾಹುಕಾಲದಲ್ಲಿ ಮದುವೆ ಮಾಡಬಾರ್ದು, ಇನ್ನು ದೇವ್ರ ಕಾರ್ಯ ಅಂತೂ ಮಾಡಲೇಬಾರ್ದು, ಈ ಬಗೆಯ ಶುಭ ಕಾರ್ಯಗಳನ್ನು ನಡೆಸಬಾರ್ದು. ಈ ನಂಬಿಕೆ ನಿಜವಾದ ಪಕ್ಷದಲ್ಲಿ ರಾಹುಕಾಲದಲ್ಲಿ ಹೊರಟಂಥ ವಿಮಾನಗಳೇನು ಮಾಡಬೇಕು? ರೈಲುಗಳು, ಬಸ್ಸುಗಳು ಅಪಘಾತಕ್ಕೆ ಒಳಗಾಗಬೇಕಲ್ವಾ? ರಾಹುಕಾಲದಲ್ಲಿ ನೀವು ಪ್ರಯಾಣ ಮಾಡಬಾರ್ದು, ಮದುವೆ ಮಾಡಬಾರ್ದು, ದೇವ್ರ ಕಾರ್ಯ ಮಾಡಬಾರ್ದು ಅಂತ ಅನ್ನೋದೇ ಆದರೆ, ಕೆಟ್ಟದ್ದಾಯ್ತದೆ ಅನ್ನೋದೇ ಆದರೆ, ರಾಹುಕಾಲದಲ್ಲಿ ಹೊರಟಂತಹ ವಿಮಾನ, ರೈಲು, ಬಸ್ಸುಗಳು ಒಳಗಾಗಬೇಕು. ಅದೇ ಅಮೇರಿಕಾ ಅಥವಾ ಫಾರಿನಲ್ಲಿ, ಪಾಶ್ಚಾತ್ಯ ದೇಶಗಳಲ್ಲಿ, ನ್ಯೂಯಾರ್ಕ್, ಚಿಕಾಗೋ, ಲಂಡನ್ ಅಂತ ವಿಮಾನ ನಿಲ್ದಾಣಗಳಲ್ಲಿ ವಿಮಾನಗಳು ಬರ್ತಾ ಇರ್ತವೆ, ಹೋಗ್ತಾ ಇರ್ತವೆ. ಅವು ಯಾವ ರಾಹುಕಾಲನೂ ಕಾಯೋದಿಲ್ಲ. ರೈಲುಗಳು ಜ್ಯೋತಿಷದ ಅನುಮತಿನೂ ಕೂಡ ಕೇಳೋದಿಲ್ಲ. ರೈಲುಗಳು ಅವು ಸಮಯ ನೋಡಿ, ಗಂಟೆ ನೋಡಿ ಹೋಗ್ತಾ ಇರ್ತವೆ. ಹೀಗಿರಬೇಕಾದ್ರೆ ಜಾತಕಗಳು ಕೂಡ ಜ್ಯೋತಿಷ್ಯದ ಆಧಾರದ ಮೇಲೆ ರಚಿತವಾಗಿರುತ್ತವೆ. ಅಂಡರ್ಲೈನ್, ಒಂದು ಅಂಕದ ಪ್ರಶ್ನೆ. ಜಾತಕಗಳಿದೆಯಲ್ಲ, ಜಾತಕ ಅಂತಂದರೆ ನಮ್ಮ ಹುಟ್ಟಿದ ಗಳಿಗೆ, ದಿನ ಇವೆಲ್ಲವನ್ನು ನೋಡಿ ಬರೆಯುವಂಥದ್ದು. ಜಾತಕಗಳು ಜ್ಯೋತಿಷ್ಯದ ಆಧಾರದ ಮೇಲೆ ರಚಿತವಾಗಿರುತ್ತವೆ. ವ್ಯಕ್ತಿ ಹುಟ್ಟಿದಾಗ ಕಂಡುಬರುವ ಗ್ರಹಗತಿಗಳ ಆಧಾರದ ಮೇಲೆ ಜಾತಕಗಳನ್ನು ಬರೆಯಲಾಗುತ್ತದೆ. ಇನ್ನೊಂದು ಕ್ವಶನ್ನು, ಜಾತಕಗಳನ್ನು ಹೇಗೆ ಬರೆಯಲಾಗುತ್ತದೆ? ವ್ಯಕ್ತಿ ಹುಟ್ಟಿದಾಗ ಕಂಡುಬರುವ ಗ್ರಹಗತಿಗಳ ಆಧಾರದ ಮೇಲೆ ಜಾತಕಗಳನ್ನು ಬರೀತಾರೆ. ಇನ್ನು ವ್ಯಕ್ತಿಯ ಜೀವನದ ಎಲ್ಲ ಪ್ರಮುಖ ಘಟ್ಟಗಳು ಅದರಲ್ಲಿ ಸುರಕ್ಷಿತವಾಗಿ ಅಡಗಿರ್ತವೆ ಅನ್ನುವಂಥದ್ದು. ಎಲ್ಲನೂ ಕೂಡ ಜಾತಕದಲ್ಲಿ ಅವನು ಏನೇನಿದೆ, ಅವನ ಆಯುಷ್ ಎಷ್ಟು, ಅವನು ಯಾವ ರೀತಿ ಎಲ್ಲೆಲ್ಲಿವರೆಗೂ ಅವನು ಚೆನ್ನಾಗಿ ಏನೇನು ಸಾಧನೆ ಮಾಡ್ತಾನೆ, ಮದುವೆ, ವಿದೇಶಿ ಪ್ರಯಾಣ, ಮಕ್ಕಳು, ಇಡಿಯಾಗಿ ಎಲ್ಲನೂ ಬರೆಯುವಂಥದ್ದೇ ಜಾತಕ ಎಂಬ ನಂಬಿಕೆ ಇದೆ. ಗ್ರಹಗಳ ಸ್ಥಾನವು ವಿದ್ಯಾಭ್ಯಾಸ, ಮದುವೆ, ವಿದೇಶಿ ಪ್ರಯಾಣ, ಅಪಘಾತ, ಸಾವು ಇವುಗಳನ್ನೆಲ್ಲ ನಿರ್ಧರಿಸಿರುತ್ತದೆ ಎಂದು ನಂಬುವುದು ಅರ್ಥರಹಿತ. ಈ ಜಾತಕಗಳನ್ನು ನಂಬುವಂಥದ್ದು ಅರ್ಥರಹಿತ ಅನ್ನುವಂಥದ್ದನ್ನು ಇಲ್ಲಿ ಲೇಖಕರು ಹೇಳ್ತಾ ಹೋಗ್ತಾರೆ. ಯಾಕಪ್ಪ ಅಂದರೆ ವಧುವರರಿಗಿಂತ ಗ್ರಹಗಳ ಪಾತ್ರ ಮದುವೆ ವ್ಯವಹಾರಗಳಲ್ಲಿ ಮುಖ್ಯವಾಗಿರುತ್ತದೆ.
ಗಂಡ ಗಂಡು ಹೆಣ್ಣು ಅವರಿಬ್ಬರಿಗಿಂತ ಅಲ್ಲಿ ಬರುವಂಥದ್ದು ಮುಖ್ಯವಾದಂಥದ್ದು ಗ್ರಹಗಳ ಪಾತ್ರ. ಓ, ಇವನಿಗೆ ಈ ಹೆಸರು, ಇವನಿಗೆ ಈ ಹೆಸರು, ಈ ಗ್ರಹಗಳು ಕೂಟ ಗಣ ಕೂಟ ಎರಡು ಕೂಡ ಸರಿ ಬರ್ತಾ ಇಲ್ಲ, ಹಾಗೆ ಹೀಗೆ ಪ್ರಮುಖವಾದಂಥ ಒಂದು ವ್ಯವಹಾರವನ್ನು ಈ ಗ್ರಹಗಳು ನಕ್ಷತ್ರಗಳು ಮಾಡ್ತವೆ. ಆ ಗಂಡು ಹೆಣ್ಣಿಗಿಂತಲೂ ಅವ್ರು ಒಪ್ಪಿದ್ರು ಕೂಡ ಇದು ಒಪ್ತಾ ಇಲ್ಲಪ್ಪ, ಶಾಸ್ತ್ರ ಒಪ್ತಾ ಇಲ್ಲ, ಜ್ಯೋತಿಷ್ಯ ಒಪ್ತಾ ಇಲ್ಲ ಅಂತ ಹೇಳ್ತಾರೆ. ಇನ್ನು ಕೆಲವು ಜಾತಕಗಳು ತಮ್ಮ ಅಧಿಕಾರ ವ್ಯಾಪ್ತಿಯನ್ನು ವಿಸ್ತರಿಸಿಕೊಂಡು ಏನು ಹೇಳ್ತವೆ, ಭಾವಿ ಅತ್ತೆ ಮತ್ತು ಮಾವನ ಮೇಲೆ ದುಷ್ಪರಿಣಾಮ ಬೀರ್ತವೆ. ನೋಡಿ, ಒಂದು ವೇಳೆ ನೀವು ಈ ಜಾತಕವನ್ನು ನೀವು ಧಿಕ್ಕರಿಸಿ ಮದುವೆ ಆಗೋದೇ ಆದರೆ ನೀವಿಬ್ಬರು ಚೆನ್ನಾಗಿರ್ತೀರಿ. ಹೋದ ಮನೆಯಲ್ಲಿ ಈ ನಿಮ್ಮ ಮಗಳು ಹೋದ ಮನೆಯಲ್ಲಿ ಅವ್ರ ಮಾವ ಅತ್ತೆ ಇಬ್ಬರಲ್ಲೊಬ್ಬರು ಸಾಯ್ತಾರೆ, ಗೊಟಕ್ಕಂತಾರೆ, ಏನೇನು ಹೇಳಿ ಅಷ್ಟು ದುಷ್ಪರಿಣಾಮವನ್ನು ಬೀರುವಂಥ ಮಟ್ಟದಲ್ಲಿ ನಮ್ಮ ಈ ಜ್ಯೋತಿಷ್ಯ ಕಂಡುಬರ್ತದೆ ಅನ್ನುವಂಥದ್ದನ್ನು ನಾವು ಈ ಸಂದರ್ಭದಲ್ಲಿ ಕಾಣ್ತಾ ಹೋಗ್ತೀವಿ. ವಿದ್ಯಾರ್ಥಿಗಳ ಮುಂದಿನ ತರಗತಿಯಲ್ಲಿ ನಾನು ಇದನ್ನು ಮುಂದುವರಿಸ್ತೀನಿ. ಧನ್ಯವಾದಗಳು.